ಶ್ರೀ ಗುರುಭ್ಯೋ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಮಿಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇಂದಿನ ದಿನ ಶ್ರಾವಣ ಕೃಷ್ಣ ಪಕ್ಷ ಅಮಾವಾಸ್ಯೆ, ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ನೆಲೆಸಿರುವ ಕಾಂತರಾಜ ಸರ್ಕಲಲ್ಲಿ ನೆಲೆಸಿರುವಂತಹ ಶ್ರೀ ಶನೈಶ್ಚರ 39ನೇ ವರ್ಷದ ಬ್ರಹ್ಮರಥೋತ್ಸವ.
ಸೀನು.
ಅದರಲ್ಲಿ ಇನ್ನೊಂದು ವಿಶೇಷ ಏನು ಅಂದರೆ, ಇವತ್ತು ಶ್ರಾವಣ ಶನಿವಾರದಿಂದ ಬಂದಿರುವಂಥದ್ದು. ಈ ಒಂದು ದಿನ ಲೋಕ ಕಲ್ಯಾಣತ್ವಾಗಿ ಕ್ಷೇಮ ಮತ್ತು ದವಸ ಧಾನ್ಯಗಳು ಮತ್ತು ಸಮೃದ್ಧಿಯಿಂದ ಆಗಲಿ ಅಂತ ಈ ಬ್ರಹ್ಮರಥೋತ್ಸವ ಮಾಡುವಂಥ ಉದ್ದೇಶ. ಹಾಗಾಗಿ ಹಿಂದಿನ ದಿನ ಅಂದರೆ ಇವತ್ತು ಬ್ರಹ್ಮರಥೋತ್ಸವ, ನಿನ್ನೆ ಅಂಕುರಾರ್ಪಣೆ, ಧ್ವಜಾರೋಹಣ. ಅಂಕುರಾರ್ಪಣೆ ಅಂದರೆ ನಾವು ಏನೇ ಒಂದು ಕಾರ್ಯವನ್ನು ಮಾಡಬೇಕು ಅಂದ್ರೂ ಫಲವನ್ನು ಕೊಳ್ಳಿ, ಸಮೃದ್ಧಿಯನ್ನು ಕೊಳ್ಳಿ ಅಂತ. ಮತ್ತೆ ಧ್ವಜಾರೋಹಣ, ಅದರ ಮುಖ್ಯ ಉದ್ದೇಶ ಯಾವ ಧ್ವಜದ ಮೇಲೆ ಯಾವ ಲಾಂಛನ ಇರುತ್ತೆ ಆ ದೇವರ ಬ್ರಹ್ಮರಥೋತ್ಸವ ಆಗ್ತಾ ಇದೆ ಅಂತ ಊರೆಲ್ಲ ತಿಳಿಯುವಂತೆ ಅದನ್ನ ಅವರೋಹಣ ಮಾಡೋರು. ಹಾಗಾಗಿ ಈ ಒಂದು ಬ್ರಹ್ಮರಥೋತ್ಸವದ ಶ್ರೀ ನೀಳಾ ಜ್ಯೇಷ್ಠ ಸಮೇತ
ಮೂಲ ಉದ್ದೇಶ.
ಸಮೇತ.
ಶನೇಶ್ವರ ಸ್ವಾಮಿಯ ಇಂದಿನ ಬ್ರಹ್ಮರಥೋತ್ಸವ ನಡೆದಿದೆ. ಇದರ ಇತಿಹಾಸ
ಅಲ್ಲ, ಬೆಳಿಗ್ಗೆಯಿಂದ ಏನೇನು ಕಾರ್ಯಕ್ರಮಗಳು, ಪೂಜಾಕರ, ಅಲಂಕಾರ,
ಕಲ್ಯಾಣೋತ್ಸವ,
ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಶನೇಶ್ವರನಿಗೆ ತೈಲಾಭಿಷೇಕ, ಫಲಪಂಚಾಮೃತಾಭಿಷೇಕ, ಮತ್ತೆ ಕಲ್ಯಾಣೋತ್ಸವ, ಮತ್ತೆ ರಥಾರೋಹಣ, ಮತ್ತೆ ರಥಾಂಗ ಪೂಜೆ, ಮತ್ತೆ ರಥಾಂಗ ಹೋಮ, ಮತ್ತೆ ಬಲಿ, ಅಷ್ಟದಿಕ್ಪಾಲಕರಿಗೆ ಬಲಿ, ಆಮೇಲೆ ಧ್ವಜಾರೋಹಣ, ಕಳಶ ಅಂದ್ರೆ ರಥ ಕಳಶಾರೋಹಣ, ಆಮೇಲೆ ಸ್ವಾಮಿಯ ಕಲ್ಯಾಣೋತ್ಸವ,
ಕಲ್ಯಾಣೋತ್ಸವ ಅಂಥವು. ಹಾಂ, ಮೆರವಣಿಗೆ ಆಯ್ತಲ್ಲ ಪಲ್ಲಕ್ಕಿ ಸ್ವಾಮಿಗೆ ಮುಂದೆ
ಅದೇ ಅದೇ
ರಥೋತ್ಸವನೇ
ರಥೋತ್ಸವ.
ರಥಾರೋಹಣ.
ರಥೋತ್ಸವ.
ರಥೋತ್ಸವನೇ ಮೆರವಣಿಗೆ.
చెప్పులను
ಅದೇ.
ಇದ್ರ ಬಗ್ಗೆ ಇದು ಸ್ವಾಮಿ ಎಷ್ಟು ವರ್ಷ ಇತಿಹಾಸ ಮತ್ತು ಅದರ ಬಗ್ಗೆ ಮಹಿಮೆ ಮತ್ತು ಯಾವಾಗ ಪುನರ್ ಪ್ರತಿಷ್ಠಾಪನೆ ಆಯಿತು?
ಇಲ್ಲ, ನಾವು ಹೇಳ್ತಾರೆ
ನೆಲೆಸುವ ಕಾರಣ ಏನಂದ್ರೆ, ಇಲ್ಲಿ ಮುನಿಯಮ್ಮ ಅಂತ ಅವ್ರಿಗೆ, ಅವರು ತುಮಕೂರು ಜಿಲ್ಲೆಯವರು, ಅವ್ರಿಗೆ ಸ್ವಪ್ನದಲ್ಲಿ ಬಂದು ಸರ್ಪವನ್ನು ಕಾಣಿಸಿ ಇಲ್ಲೇ ಇದ್ದೀನಿ ಅಂತ ನೆಲೆಸಿರುವಂತದ್ದು.
ಹ್ಞೂ
ಅಂದ್ರೆ ಇವಾಗೇನು ಸ್ವಾಮಿ ಪ್ರತಿಷ್ಠೆ ಆಗಿದೆ ಅಂತ ಸ್ಥಳ, ಅಲ್ಲಿ ಸರ್ಪ ನಾಟ್ಯವಾಡ ಅಂದ್ರೆ ಹೆಡೆ ಎತ್ತಿ ಆಡ್ತಾ ಇದ್ದಿದ್ದು ಅಂತ ಒಂದು ಕತೆ ಉಲ್ಲೇಖ.
ಹ್ಞೂ
ಅದಾದ್ಮೇಲೆ ಇವರ ಮುತ್ತಜ್ಜಿ ಇದನ್ನ ಪರಂಪರೆಯಾಗತವಾಗಿ ನಡ್ಸ್ಕೊಂಡ್ ಬಂದಿರುವಂತ ಈ ಕ್ಷೇತ್ರದ 48 ವರ್ಷ,
ಹ್ಞೂ
48 ವರ್ಷ.
ಅದರಲ್ಲಿ
ಇವರ ಮುತ್ತಜ್ಜಿ ಅಂದರೆ ಅವರು, ಅವರ ಹೆಸರೇನು?
ಮುನಿಯಮ್ಮ ಅವರು,
ಮುನಿಯಮ್ಮ, ಮುತ್ತಜ್ಜಿ ಅಲ್ಲ, ದೊಡ್ಡಮ್ಮ.
ಹ್ಞೂ, ದೊಡ್ಡಮ್ಮ. ನೀವು ಇಲ್ಲಿ ಅವರ ಅಜ್ಜ, ನಿಮ್ಮ ಹೆಸರು?
సరసక్క సరసక్క మొగుడు శ్రీనివాసాచార్య.
ಶ್ರೀನಿವಾಸಾಚಾರ್ಯ ಅಂತ, ಚೌಡಾಚಾರಿ ಮಗ.
ಶ್ರೀನಿವಾಸಾಚಾರ್ಯ ಅವರ.
ಚೌಡಾಚಾರ್ಯವರ ಮಗ.
శ్రీనివాసాచార్య అంటే మీ కొడుకు.
ಹಿಂಗೆ ನಡೀತಾ ಇದೆ ಹಿಂಗೆ.
48 ವರ್ಷದಿಂದ
సరసక్క చెప్పు.
ಹಾಂ
ದೇವಸ್ಥಾನ ಇದಾಗಿರೋದು, 38ನೇ ವರ್ಷದಿಂದ ಬ್ರಹ್ಮರಥೋತ್ಸವ ನಡೆಸ್ಕೊಂಡ್ ಬರ್ತಾರಂತ ಇವರ
సరసమ్మ తెలుగుదేమే.
ಕಲ್ಯಾಣೋತ್ಸವ.
ಕುಟುಂಬ.
ಇವಾಗ ಮುಂದೆನೂ ನಡ್ಸ್ಕೊಂಡು ಬರ್ತಾಯಿದ್ರ.
ಇವಾಗ
ಅಮಾವಾಸ್ಯೆ ಹುಣ್ಣಿಮೆ ಅಂತ ವಿಶೇಷ ಪೂಜೆಗಳಿರ್ತಾವ
ಅಮಾವಾಸ್ಯೆ ವಿಶೇಷ.
ತುಂಬ ಚೆನ್ನಾಗಿ ನಡೀತದೆ.
ಅಲ್ಲ, ಏನೋ ವಿಶೇಷ ಪೂಜೆ ಕಾರ್ಯಕ್ರಮ.
ಇಲ್ಲಿ ವಿಶೇಷ ಕಾರ್ಯಕ್ರಮ ಏನು ಅಂದ್ರೆ ಅಮಾವಾಸ್ಯೆ ಹಿಂದಿನ ದಿನ, ಅಂದ್ರೆ ಅಮಾವಾಸ್ಯೆಯ ದಿನ ಇಲ್ಲಿ ಎಲ್ಲಾ ಸುತ್ತು ಪ್ರಾಂತ್ಯ, ತಮಿಳುನಾಡು ಆಗ್ಬೋದು, ಆಂಧ್ರ ಪ್ರದೇಶ ಆಗ್ಬೋದು, ಇಲ್ಲಿ ಬಂದು ಒಂದು ರಾತ್ರಿಯನ್ನು ಇಲ್ಲಿ ಜಾಗರಣೆಯನ್ನ ಮಾಡಿ ಹೋಗುವಂಥದ್ದು.
ಹ್ಞೂ
ಏನಕ್ಕೆ ಅಂದ್ರೆ ಅವರ ಸಾಡೆ ಸಾತಿ ಆಗಿರ್ಬೋದು, ಇಲ್ಲ ನೆಗೆಟಿವ್ ಆರೋಸ್ ಇರ್ಬೋದು, ಅವೆಲ್ಲ ನಿವಾರಣೆ ಆಗುತ್ತೆ ಅಂತ ಅವರ ಒಂದು ನಂಬಿಕೆ. ಹಾಗೆ ಅದು ನಡ್ಕೊಂಡ್ ಬಂದಿದೆ.
ಇದು
ಇವತ್ತು ಕೊನೆ ಶನಿವಾರ ಅಮಾವಾಸ್ಯೆ ಬಂದಿದೆ. ಇವತ್ತು ಕೊನೆ ಶ್ರಾವಣ ಶನಿವಾರ ಆದ್ದರಿಂದ ಇವತ್ತು ರಾತ್ರಿ ಏನು ಇಲ್ಲಿ ಕಾರ್ಯಕ್ರಮಗಳು ಏನಾದ್ರು ಇದೆಯಾ?
ಸ್ವಾಮಿ ಹರಿಕತೆ.
ಇಲ್ಲಿ ಸ್ವಾಮಿಗಳಿಗೆ ಊಂಜಾಲೋತ್ಸವ ಅಂತ ನಡೆಯುತ್ತೆ. ಉಯ್ಯಾಲೆ ರಥದಿಂದ ಮತ್ತೆ ಸಂಜೆ ಮತ್ತೆ ಒಂದು ಸ್ವಲ್ಪ ಅವರೋಹಣವನ್ನು ಇದು ಮಾಡಿ ಉದ್ವಾಸನೆಯನ್ನ ಮಾಡಿ ಕಲ್ಯಾಣ ಮೂರ್ತಿಗಳನ್ನ ಮತ್ತೆ ಊಂಜಾಲೋತ್ಸವನ್ನ ಮಾಡುವಂಥದ್ದು. ನಂತರ ನಾಳೆ ಶಯನೋತ್ಸವ ಮಾಡುವಂಥದ್ದು.
ಇಲ್ಲ, ಹರಿಕತೆ ಇದೆ ಸ್ವಾಮಿ ನೈಟು 9 ಗಂಟೆ ಮೇಲೆ, 9:30ಗೆ ಸಂಜೆ.
ಆಮೇಲೆ ಇದು 4 ಶನಿವಾರ, ಇದು 5ನೇ ಶನಿವಾರ, ಇದು ಶ್ರಾವಣ ಮಾಸದ್ದು ಇವತ್ತು ತಿಂಗಳದ್ದು ಅಂತ್ಯ ಆಗ್ತದೆ.
ಐದನೇ ಶನಿವಾರ
ಅದರ ಮುಂದಿನ ತಿಂಗಳು ಎಷ್ಟೊಂದು ಜನ ಈ ದಿವಸ ಭಕ್ತಾದಿಗಳು ಹಾಜರಿದ್ರು ಅಂತ ಭಕ್ತಿ. ಸುಮಾರು ನಾನು ನೋಡ್ದಂಗೆ ಒಂದು 10,000 ಜನ ಇನ್ನು ಅಂದಾಜು ನನಗೆ ಗೊತ್ತಾಯ್ತಲ್ಲ,
10,000 ಜನ ಮೇಲೆ. ಹಾಂ,
ಮೇಲೇನೆ ಇರುತ್ತೆ.
ಇನ್ನು ಮೇಲೆ ಬರ್ತದೆ.
15,000 ಜನ.
ಸೊ ಭಕ್ತಾದಿಗಳು ಏನು ಹೇಳ್ಬೇಕು ಸ್ವಾಮಿ ದೇವಸ್ಥಾನದ ಬಗ್ಗೆ ಮಹಿಮೆ ಕೊನೆ ಹೇಳಕ್ಕೆ?
ಅಂದರೆ ಮಹಿಮೆ 38 ವರ್ಷ,
ಮಹಿಮೆ ಅಂದ್ರೆ ಹೇಳಿದ್ನಲ್ವಾ, ಇಲ್ಲಿ ಬಂದು ನಿದ್ರಿಸಿ ಮತ್ತೆ ಹೋಗುವಂತವ್ರಿಗೆಲ್ಲ 99% ಭಾಗ ಅವರಿಗೆ ಫಲಿತಾಂಶಗಳು ಕೊಟ್ಟಿದೆ.
ಹಾಂ,
ಉದಾಹರಣೆಗಳು ಇವೆ.
ನಿಧಾನಗಳು. ಸೊ ಭಕ್ತಾದಿಗಳು ಬಂದು ಇಲ್ಲಿ ದರ್ಶನ ಮಾಡಿಕೊಂಡು
ದರ್ಶನ ಮಾಡಿಕೊಂಡು ತೈಲಾಭಿಷೇಕವನ್ನ, ಇವತ್ತು ರಥೋತ್ಸವ ಆಗಿರೋ ಕಾರಣ ನೇರವಾಗಿ ಭಗವಂತನಿಗೆ ಅಭಿಷೇಕ ಮಾಡುವಂತ ಪದ್ಧತಿ ಇಲ್ಲ. ಮಿಕ್ಕ ಎಲ್ಲ ಅಮಾವಾಸ್ಯೆಗಳು ಇಲ್ಲೊಂದು ಪೈಪನ್ನು ಹಾಕ್ತಾರೆ, ಅವರೇ ಸ್ವತಃ ಸ್ವಹಸ್ತಗಳಿಂದ ತೈಲಾಭಿಷೇಕವನ್ನು ಭಗವಂತನ ಮಾಡ್ತಾರೆ.
ಪ್ರತಿ ಶನಿವಾರ ಸ್ವಾಮಿ, ಪ್ರತಿ ಶನಿವಾರ ತೈಲಾಭಿಷೇಕ.
ಅದೇ ಪ್ರತಿ ಶನಿವಾರನೋ ಭಾನುವಾರನೋ ಹುಣ್ಣಿಮೆನೋ ಯಾವ ದಿವಸ ಭಕ್ತಾದಿಗಳು ಬರೋಕ್ಕೆ ಅನುಕೂಲ ಆಯ್ತದೆ ಅಂತ
ಶನಿವಾರ ಶನಿವಾರ
ಶನಿವಾರ
ಅದೊಂದು
ಶನಿವಾರ,
ಶನಿವಾರ ಶನೇಶ್ವರ ಆಗಿರೋದ್ರಿಂದ
ಪ್ರತಿ ಶನಿವಾರ,
ಪ್ರತಿ ಶನಿವಾರ ಸರ್
ಶನಿವಾರನೇ ಪ್ರತ್ಯೇಕವಾಗಿರುತ್ತೆ.
ಪ್ರತಿ ಶನಿವಾರ ಬೆಳಿಗ್ಗೆನ ಸಾಯಂಕಾಲ
ಬೆಳಗ್ಗೆ.
ಬೆಳಗ್ಗೆ.
ಬೆಳಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಆಗ್ತದೆ.
ಹಾಂ, 5 ಗಂಟೆ.
ಬೆಳಗ್ಗೆ 4 ಗಂಟೆಯಿಂದ.
ಬೆಳಿಗ್ಗೆ 4 ಗಂಟೆಯಿಂದ
38 ವರ್ಷದಿಂದ ಇವ್ರ ಕುಟುಂಬನೇ ನಡ್ಸ್ಕೊಂಡ್ ಬರ್ತಾ ಇದೆಯಾ?
ಹೌದೌದು.
ಹೌದು, ಇವರು ತಲೆಮಾರೇ ಮತ್ತೆ
ಹೌದು ಹೌದು ಸರ್,
ಓಕೆ, ಇವರು ತುಮಕೂರ್ನವರಾ?
ಮುಂದುವರಿಸ್ತಾ ಇರೋದು.
ಹಾಂ, ನಮ್ಮ ತಾಯಿದು ಮಾತ್ರ ತುಮಕೂರು, ನಮ್ಮದೆಲ್ಲ ಇದೇ ಊರೇ.
ನೀವು ತುಮಕೂರ್ನವ್ರು? ಓಕೆ, ಇಲ್ಲೇ ಹುಟ್ಟಿ ನೀವು ಮೂರನೇ ತಲೆಮಾರಿಗಳು
ತಲೆಮಾರಿಗಳು
ಮೂರನೇ ತಲೆಮಾರು.
ಅಂದರೆ ಭಕ್ತಾದಿಗಳು ಶನಿವಾರ ಬರ್ಬೋದು, ಶನಿವಾರ ಹುಣ್ಣಿಮೆ
ಹ್ಞೂ.
ಹುಣ್ಣಿಮೆ ಇಲ್ಲ ಸರ್, ಅಮಾವಾಸ್ಯೆ.
ಅಮಾವಾಸ್ಯೆ ಪ್ರತ್ಯೇಕ.
ಅಮಾವಾಸ್ಯೆ.
ಅಮಾವಾಸ್ಯೆ ಪ್ರತಿ ಅಮಾವಾಸ್ಯೆ ಸುಮಾರು ಒಂದು 2000 ಜನ ಸೇರ್ತಾರೆ ಸರ್.
ಸರಿ, ಅಲ್ಲಲ್ಲ, ಭಕ್ತಾದಿಗಳು ದೂರದಿಂದ ಬಂದರೆ ದೇವಸ್ಥಾನ ಮುಚ್ಚಿದ್ರೆ ವಾಪಸ್ ಹೋಗ್ತಾರಲ್ಲ, ಅದಕ್ಕೊಂದು ಮಾಹಿತಿ ಅದು ಹೇಳಿದ್ದು.
ಅಂದರೆ ಅನ್ನದಾನ ಇರುತ್ತೆ.
ಇಲ್ಲ ಇಲ್ಲ, ರಾತ್ರಿ 8 ಗಂಟೆವರೆಗೂ ಇರ್ತೀವಿ.
ಅದೇ ಪ್ರತಿ ಶನಿವಾರ ಪ್ರತಿದಿನ ಅದು ಹೇಳಬೇಕು.
ಪ್ರತಿದಿನ.
ಪ್ರತಿದಿನಾನು ಬೆಳಗ್ಗೆ 6 ಗಂಟೆಗೆ ಓಪನ್ ಮಾಡ್ತೀವಿ, ರಾತ್ರಿ 7 ಗಂಟೆವರೆಗೂ ಇರ್ತೀವಿ.
ಹಾಂ
ಪ್ರತಿ ಶನಿವಾರ ಬೆಳಗ್ಗೆ 4 ಗಂಟೆಗೆ ಓಪನ್ ಮಾಡ್ತೀವಿ, ರಾತ್ರಿ 8 ಗಂಟೆಗೆ ಕ್ಲೋಸ್ ಮಾಡ್ತೀವಿ.
ಹಾಂ, ಸರಿ ಸರ್, ಧನ್ಯವಾದಗಳು.
ಧನ್ಯವಾದ.